ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇದು ಸಂಡೇ ವಿಡಿಯೋ ಆಗಿರ್ತೈತೆ ನೋಡ್ರಿ. ಸಂಡೇ ದಿವಸ ನಾನು ಚಿಕನ್ ಸಿಂಪಲಾಗಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡ್ರಿ. ಸಿಂಪಲಾಗಿ ಬ್ಯಾಚುಲರ್ಸ್ ಆಗಲಿ, ಆಮೇಲೆ ಯಾವ ಥರದ್ದು ಮಸಾಲೆ ಜಾಸ್ತಿಯನ್ನು ಹಾಕ್ದೇ ನಾವು ಸಿಂಪಲಾಗಿ ಮಾಡ್ಕೊಳ್ಬೋದು. ಇವತ್ತಿನ ರೆಸಿಪಿ ನೋಡಿರಿ, ನಿಮಗೂ ಇಷ್ಟ ಆದರೆ ಇದನ್ನು ಟ್ರೈ ಮಾಡ್ರಿ ಅಂತ ಹೇಳ್ತೀನಿ ರೀ. ವಿಡಿಯೋನ ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿರಿ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಬನ್ನಿರಿ, ಫಸ್ಟ್ ನಾನು ಕೊಬ್ಬರಿ, ಹಸಿ ಕೊಬ್ಬರಿ ನಾನು ಹುರ್ಕೊಂಡಿದ್ದೆ ನೋಡಿರಿ. ಸ್ವಲ್ಪ ನಮ್ಗೆ ಎಷ್ಟು ಮಾಡಕತ್ತಿ ಎಷ್ಟು ನೋಡಿಕೊಂಡು ಹುರ್ಕೋಬೇಕಾಗ್ತೈತಿ. ನಾನು ಒಂದು ಅರ್ಧ ಕೊಬ್ಬರಿನ ನಾನು ಕಟ್ ಮಾಡಿ ಹುರ್ಕೊಂಡು ಸೈಡ್ ಇಟ್ಕೊಂಡ್ರೆ ಸ್ವಲ್ಪ ಅದು ಮಿಕ್ಸರ್ಗೆ ಹಾಕ್ಕೋಬೇಕು. ಫಸ್ಟ್ ನಾನು ಇದು ಒಂದು ದೊಡ್ಡ ಬೋಗಣಿ ತೊಗೊಂಡೀನಿ ರೀ. ಅಂದ್ರೆ ನನ್ನ ಕಡೆ ಸ್ವಲ್ಪ ಮೀಡಿಯಮ್ ಸೈಜ್ದಿಲ್ಲ, ಅದಕ್ಕೆ ಸ್ವಲ್ಪ ಸೈಜ್ ದೊಡ್ಡದೈತ್ರಿ ಇದು. ಅದ್ರೊಳಗೆ ಇಟ್ಕೊಂಡಿದ್ದೆ ನಾನು ಸ್ವಲ್ಪ ಎಣ್ಣೆ, ಆಮೇಲೆ ಒಂದು ಅರ್ಧ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡಿನಿ ರೀ. ಗೋಲ್ಡನ್ ಕಲರ್ ಫ್ರೈ ಆಗ್ಬೇಕ್ರಿ ಅದು. ಆವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅರ್ಧ ಕೆಜಿ ಚಿಕನ್ ನಾನು ಚೆಂದ ನೀಟಂತ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕೀನಿ. ಹಾಕಿ ಚೆಂದಂಗೆ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ನಾವು ನೀರಾಗಲಿ ಏನೂ ಆ್ಯಡ್ ಮಾಡೋಂಗಿಲ್ಲ ರೀ. ಎಣ್ಣೆ ಒಳಗೆ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ಆಮೇಲೆ ಜೀರಿಗೆ, ಕೊತ್ತಂಬರಿ, ಉಪ್ಪು, ಅರಿಶಿನ ಇಷ್ಟು ನಾನು ಕಲ್ಲೊಳಗೆ ಕುಟ್ಟಿಟ್ಕೊಂಡಿದ್ದೆ ನೋಡಿರಿ. ಈಗ ಅದನ್ನು ಆ್ಯಡ್ ಮಾಡಾಕತ್ತೀನಿ ರೀ. ಇದು ಚಂದ ನಾವು ಉಪ್ಪು ಅದೆಲ್ಲ ಹಾಕಿರ್ತೀವಿ ನೋಡಿರಿ, ಅದ್ರ ಸಲುವಾಗಿ ಅದಾಗಿ ನೀರು ಬಿಡ್ತೈತೆ ರೀ. ನಾವು ನೀರೆಲ್ಲ ಆ್ಯಡ್ ಮಾಡೋಂಗಿಲ್ಲ. ಚಂದಂಗೆ ಎಣ್ಣೆ ಒಳಗೆ ಅದನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ. ಚಂದಂಗೆ ಮಸ್ತ್ ಉಪ್ಪೆಲ್ಲ ಹಿರ್ಕೊಂಡ್ಬಿಡ್ತೈತೆ ರೀ ಚಿಕನು, ಚಲೋ ಅನಿಸ್ತೈತಿ. ಅದನ್ನು ಒಂದು ಲೀಟ್ನಾಗ ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕು ರೀ. ಅದೆಲ್ಲ ಆಯಿಲೆಲ್ಲ ಫುಲ್ ಇದಾಗಬೇಕು ನೋಡಿರಿ. ಆವಾಗ ನಾವು ಬಿಸಿನೀರನ್ನ ಕಾಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೆ ನಾನು ಸೈಡಿಗೆ. ಅದನ್ನು ನೀರನ್ನ ಕಾಯ್ದಿರೋ ನೀರನ್ನ ಇದಕ್ಕೆ ಹಾಕ್ಕೊಳ್ಳೋದು ನೋಡಿರಿ. ಆಮೇಲೆ ಹಾಗೆ ತಣ್ಣ ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ, ಸ್ವಲ್ಪ ನೀರನ್ನ ಬಿಸಿ ಮಾಡಿ ಹಾಕ್ಕೊಳ್ಳೋದು ಬೆಟ್ರ್ ಅಂತ ಹೇಳ್ತೀನಿ ರೀ. ನಾನು ಒಂದು ಎರಡು ಬೆಳ್ಳುಳ್ಳಿಗಡ್ಡಿನ ಸೋಸಿಟ್ಕೊಂಡಿದ್ದೆ ರೀ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಅನಿಸ್ತೈತೆ ರೀ ಸಾರಿದು. ಅದ್ರ ಸಲುವಾಗಿ ಅಂಥೇಳಿ ಎರಡು ಗಡ್ಡಿ ನಾನು ಅಲ್ಲಿ ಹಾಕ್ಕೊಂಡಿನಿ ರೀ. ನೀವು ಮಾಡ್ತಿರೋದು ಎಷ್ಟು ಕ್ವಾಂಟಿಟಿ ಐತೆ ನೋಡ್ಕೊಂಡ್ಬಿಟ್ಟು ಬೆಳ್ಳುಳ್ಳಿನ ಹಾಕ್ರತ್ ಹೇಳ್ತೀನಿ ರೀ ಫ್ರೆಂಡ್ಸ್. ನಾನಂದ್ರೆ ಈ ರೀತಿ ಮಾಡ್ತೀನಿ. ಆಮೇಲೆ ಸೈಡಿಗೆ ಒಂದು 4 ಟೊಮೆಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಕುದ್ಸಾಕಿಟ್ಟಿದ್ದೀನಿ ರೀ. ಆ ನೀರನ್ನೇ ಮತ್ತು ನಾವು ಈ ಟೊಮೆಟೊ ಎಲ್ಲ ತೊಗೊಂಡು ಆ ಕುದಿಸಿರೋ ನೀರನ್ನು ನಾವು ಅದನ್ನು ಸಾರಿಗೆ ಹಾಕ್ಕೋಬೋದು ರೀ.
ಈಗ ಕೊಬ್ಬರಿ ಎಲ್ಲ ಮಿಕ್ಸರ್ಗೆ ಹಾಕ್ಕೊಂಡಿದ್ದೆ ನೋಡಿರಿ. ಅದನ್ನು ಆಮೇಲೆ ಖಾರ, ಮಸಾಲೆ ಖಾರನ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಖಾರನ ಆ್ಯಡ್ ಮಾಡೋದು ನೋಡಿರಿ. ಈಗ ನಾನು ಖಾರ ಹಾಕೋಕತ್ತೀನಿ. ಆಮೇಲೆ ನಾವು ಮಿಕ್ಸರ್ಗೆ ಹಾಕ್ಕೊಂಡಿದ್ವಿ ನೋಡಿರಿ ಕೊಬ್ಬರಿನ. ಹಸಿ ಕಾಯಿನ ಹಾಕೋದು ಬೆಟ್ರ್ ಅಂತ ಅನ್ನಿಸ್ತೈತ್ರಿ ನನಗೆ. ಒಣ ಕೊಬ್ಬರಿನೂ ಹಾಕೋಬೋದು, ಬಟ್ ಹಸಿ ಕಾಯಿನ ಹಾಕ್ಕೊಂಡ್ರೆ ಚಲೋ ಅನಿಸ್ತೈತ್ರಿ ಟೇಸ್ಟ್ ಸಾರಕ್ಕೆ. ಅದಕ್ಕಂತೇಳಿ ನಾನು ಅದನ್ನು ಹಾಕ್ಕೊಂಡಿನಿ ಅಷ್ಟೇ ರೀ. ಆಮೇಲೆ ಖಾರಕ್ಕೆ ಎಷ್ಟು ಬೇಕಾದ ಅಷ್ಟು. ಈಗ ಅಂದ್ರೆ ಒಂದು 50% ಬಾಯ್ಲ್ ಆಗಿರ್ತೈತೆ ನೋಡಿರಿ ಚಿಕನ್. ಆ ಟೈಮಲ್ಲಿ ಇದನ್ನು ಹಾಕ್ಕೊಳ್ಳೋದ್ರಿ. ಹಾಕ್ಕೊಂಡು ಕೇಸಿ ಸ್ವಲ್ಪ ಕುದಿಸೋದು. ಆಮೇಲೆ ನಾನು ಏನು ಟೊಮೆಟೊ ಹೇಳಿದ್ದೆ ನೋಡಿರಿ, ಅದನ್ನು ಹಣ್ಣಂಗೆ ಕುದಿಸ್ಕೊಂಡಿನಿ ರೀ. ಅದು ಸ್ವಲ್ಪ ತಣ್ಣಗಾಗ್ಬೇಕು ರೀ. ಟೊಮೆಟೊ ಎಲ್ಲ ತಣ್ಣಗಾದ್ಮೇಲೆ ರೀ ಕೊತ್ತಂಬರಿ ಜೊತೆಗೆ ನಾನು ಅದನ್ನು ಮಿಕ್ಸರ್ಗೆ ಹಾಕೋತೀನಿ ರೀ. ನುಣ್ಣಂಗೆ ಮಿಕ್ಸರ್ಗೆ ಹಾಕೋಬೇಕಾಗ್ತೈತಿ ಇದನ್ನು. ಆಮೇಲೆ ಬಿಸಿ ಬಿಸಿ ಇರೋದ್ರಾಗನ ಹಾಕಕ್ಕೆ ಹೋಗ್ಬೇಡ್ರಿ ನೋಡಿರಿ ಫ್ರೆಂಡ್ಸ್. ಆಮೇಲೆ ಮಿಕ್ಸರ್ ಜಾರ್ನಲ್ಲಿ ಇದಾಗ್ಬಿಡ್ತೈತಿ. ಅದೆಲ್ಲ ಮಿಕ್ಸರ್ಗೆ ಹಾಕೊಂಡ್ಮೇಲೆ ಅದನ್ನು ಪೇಸ್ಟ್ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡೋದು ನೋಡಿರಿ. ಚೆಂದಂಗೆ ಕುದಿಸ್ಕೊಳ್ಳೋದು ಇದನ್ನು. ಸಿಂಪಲ್ಲಾಗಿ ಮಾಡ್ಬೋದು ರೀ ಫ್ರೆಂಡ್ಸ್ ಇದನ್ನು. ಇದಕ್ಕೆ ಬೇರೆ ಏನು ಅಷ್ಟೊಂದು ಮಸಾಲ ರುಬ್ಕೊಂಡು ಹಾಕೋದಾಗಲಿ ಏನಿರಲ್ಲ, ಭಾರಿ ಟೇಸ್ಟ್ ಇರ್ತೈತಿ. ಮುದ್ದೆ ಜೋಡಿನೂ ಟ್ರೈ ಮಾಡ್ಬೋದು ಇದನ್ನು, ಚಲೋ ಆಗ್ತೈತಿ ಕಾಂಬಿನೇಷನು. ಆಮೇಲೆ ಉಪ್ಪು. ಆಮೇಲೆ ಇದಕ್ಕೆ ನಾನು ಚಿಕನ್ ಮಸಾಲ ಹಾಕಾಕತ್ತೀನಿ ನೋಡಿರಿ. ಚಿಕನ್ ಮಸಾಲ ಆಮೇಲೆ ಗರಂ ಮಸಾಲಾನ ಹಾಕೊಳ್ಳೋದು. ಚಿಕನ್ ಮಸಾಲ ನಾನೇನೋ ಒಂದು ಪ್ಯಾಕೆಟ್ ಬರುತ್ತೆ ನೋಡಿರಿ, 10 ರುಪೀಸ್, ಅದನ್ನು ಫುಲ್ ಹಾಕಿರ್ತೀನಿ ನಾನು. ಆಮೇಲೆ ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಳ್ಳೋದು ಅಷ್ಟೇ. ಇದಿಷ್ಟು ಚೆನ್ನಾಗಿ ಹಾಕೊಂಡ್ಮೇಲೆ ರೀ ಇನ್ನೊಂದು ಒಂದು 5 ನಿಮಿಷ ಕುದಿಸ್ಕೊತೀನಿ ಅಷ್ಟೇ ನಾನು. 2 ಬೆಳ್ಳುಳ್ಳಿನ ಗಡ್ಡಿ ತೊಗೊಂಡಿದ್ದೆ ಅಂತ ಹೇಳಿದ್ರು ನೋಡಿರಿ, ಅದನ್ನು ಚೆನ್ನಾಗಿ ಕುಟ್ಟಿಟ್ಕೊಂಡಿನಿ. ಈಗ ಏನೈತಿ ಇದು ಸೈಡಿಗೆ ಆ ಕಡೆ ಇಟ್ಕೊಂಡು ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ ರೀ. ಇನ್ನೊಂದು ಸತಿ ನಾನು ಒಗ್ಗರಣೆ ಕೊಡ್ತೀನಿ ನೋಡಿರಿ. ಫಸ್ಟ್ ನಾವು ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಕೊಟ್ಟಿರ್ತೀವಿ ನೋಡಿರಿ. ಅದಾದಮೇಲೆ ಈಗ ಸ್ವಲ್ಪ ಒಂದು ಸಣ್ಣ ಬೊಗಣಿ ಒಳಗೆ ಎಣ್ಣೆ ಹಾಕೀನಿ ರೀ. ಎಣ್ಣೆ ಹಾಕ್ಕೊಂಡು ಏನು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ ಅದನ್ನು ಹಾಕೋಕತ್ತೀನಿ ನೋಡಿರಿ. ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಹಾಕ್ಕೊಳ್ಳೋದು, ಉಪ್ಪನ್ನು ಹಾಕ್ಕೊಂಡು ಬಿಡೋದು ನೋಡಿರಿ. ಇಷ್ಟು ಹಾಕ್ಕೊಂಡು ಚೆಂದಂಗೆ ಅಂದ್ರೆ ಗೋಲ್ಡನ್ ಕಲರ್ ಬರ್ಬೇಕು ರೀ ಬೆಳ್ಳುಳ್ಳೆಲ್ಲ, ಆ ಥರ ನಾವು ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ಅದು ಸಾಂಬಾರಿಗೆ ನಾವು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಇದಿಷ್ಟೇ ಸಿಂಪಲ್ ಆಗೈತ್ರಿ ಇದು ರೆಸಿಪಿನ, ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್. ಭಾರಿ ಚಲೋ ಬರ್ತೈತ್ರಿ ಚಿಕನ್ ಸಾಂಬಾರು. ಸಿಂಪಲ್ಲಾಗಿ ಕೆಲವೊಬ್ರಿಗೆ ಜಾಸ್ತಿ ಮಸಾಲೆ ಇದ್ದರೆ ಇಷ್ಟ ಆಗಂಗಿಲ್ಲ ನೋಡಿರಿ. ಆ ಥರ ಈ ಬೇಕಂದರೆ ಈ ರೀತಿ ನಾವು ಮಾಡ್ಕೊಬೋದು. ಮುದ್ದೆ ಜೋಡಿ ಆಗಲಿ, ರೊಟ್ಟಿ, ಕೆಲವೊಬ್ರು ಚಪಾತಿ ಜೋಡಿ ಕಾಂಬಿನೇಷನ್ ಇಷ್ಟಪಡ್ತಾರೆ, ಬಟ್ ನಮ್ಗೆ ರೊಟ್ಟಿ ಜೋಡಿ ಚಲೋ ಅನಿಸ್ತೈತೆ ರೀ. ಆ ಮುದ್ದೆನ ಟ್ರೈ ಮಾಡ್ಬೋದು, ಚಲೋ ಅನಿಸ್ತೈತಿ. ಈಗ ಸಾರೆಲ್ಲ ರೆಡಿ ಆಗೈತೆ ನೋಡಿರಿ. ಒಗ್ಗರಣೆ ಹೊಡೆದಿರೋದನ್ನ ಈಗ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡೀನಿ ರೀ. ಇನ್ನೊಂದು 2-3 ನಿಮಿಷ ಇದನ್ನು ಚಂದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ಬಿಡ್ತೀನಿ ರೀ ಸಾರನ್ನ. ಫುಲ್ ಪೀಸ್ಗಳು ಎಷ್ಟು ಇದು ಕುದ್ದಿರ್ತಾವಲ್ಲ ನೋಡ್ಕೊಂಡ್ಬಿಟ್ಟು ತೆಗ್ದ್ಬಿಡೋದು ಅಷ್ಟೇ ನೋಡಿರಿ. ಆಮೇಲೆ ಊಟಕ್ಕಂತೂ ರೆಡಿ ಆಗೈತ್ರಿ. ಈಗ ಸರ್ವ್ ಮಾಡಾಕತ್ತೀನಿ ನೋಡಿರಿ ನಮ್ಮ ಮನೆಯವ್ರಿಗೆ. ರೊಟ್ಟಿ ಮಾಡಿದ್ದೆ ನಾನು, ಜೋಳದ ರೊಟ್ಟಿ. ಆಮೇಲೆ ಸಾರು, ತಪ್ಪಲು ಉಳ್ಳಾಗಡ್ಡಿ ಕಾಂಬಿನೇಷನ್ ಚಲೋ ಅನಿಸ್ತೈತೆ ರೀ ಸಾರು ಜೊತೆ. ಅದಕ್ಕೆ ನಿನ್ನೆ ತಂದು ನಾವು ತೊಗೊಂಡು ಬಂದಿದ್ದೀವಿ ಶನಿವಾರ ಸಂತೆ ಒಳಗೆ, ಅದಕ್ಕೆ ಫ್ರೆಶ್ ಇತ್ತಲ್ಲ ಅದನ್ನ ಹಾಕೊಂಡ್ರಾಯ್ತು ಜೋಡಿಗೆ, ತಿನ್ನೋ ಕಾಂಬಿನೇಷನ್ ಚಲೋ ಅನಿಸ್ತದೆ ಸೈಡಿಗೆ ಅಂತೇಳಿ ರೆಡಿ ಮಾಡಿ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬರ್ ಅಂತ ಹೇಳ್ತೀನಿ ರೀ friends. Thank you for watching.